ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಘನ ಬೇಗ ಪೊಕ್ಕವಳ ವೆರಸಿ ಮಂಚದೊಳ್ಳು ವಿನಯದಿಂದಲಿ ಕುಳಿತು ವಿನಯದಿಂದಲಿ ಕುಳಿತು ನುಡಿದ ದೇವಿಯಳು. ಆ
ಇಷ್ಟು ದಿನ ಇದೇ ಮಂಚ ಬಳಸಿದ್ರೆ ಮಂಚದ ಅಳತೆ ಗೊತ್ತಾಗಲಿಲ್ಲ ನೋಡಿ. ಅರೆ ರೇ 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 ರೇ,
ಅದು ಹಾಗೆ
ಮನುಷ್ಯನಿಗೆ ಮೊದಲು ಗೊತ್ತಾಗಬೇಕಾದ ಅಳತೆ. ನಮ್ಮ ಮಂಚದ ಅಳತೆ ನಮ್ಗೆ ಗೊತ್ತಿರ್ಬೇಕು. ಏನು ಹೇಳ್ತೀರಿ?
ಯಾವಾಗ್ಲೂ ಬರುವ ಹಾಗೆ ಬಂದ್ರೆ ಏನ್ ತೊಂದರೆ ಇಲ್ಲ. ಇಂದು ಬರುವುದು ಇಷ್ಟು ತಡವಾಗಿ ಬಂದ್ರೆ ನನಗೂ ಸಿಟ್ಟು ಬರ್ತದೆ.
ನೋಯ್ಬೇಕು, ನೋವಿಲ್ಲದೆ ಮನುಷ್ಯನೇ ಅಲ್ಲ.
ಹಾ, ಮತ್ತೆ ನೋವಾಗದೆ ಇರ್ತದೆಯಾ? ಹಾ, ಅದು ನನಗೆ ಸಿಟ್ಟು ಬಂದಿದೆ.
ಏನು ನೀನು ಹಾರು ಓಡ್ತೀಯ, ಏನಾಯ್ತು ನಿನಗೆ? ಸಿಟ್ಟ ಬಂದಿದ್ದ ತಂದುಕೊಂಡಿದ್ದ
ಹೌದು, ಇದು ತಂದುಕೊಂಡದ್ದು.
ತಂದುಕೊಂಡಿದ್ದ ಸಮಸ್ಯೆ ಅಲ್ಲ, ಹೇಗೆ ತಂದ್ಕೊಂಡ್ರು ಹಾಗೆ ಬಿಟ್ರಾಯ್ತಪ್ಪ.
ಹಾ, ಹಾಗೆಲ್ಲ ಹಾಗೆಲ್ಲ ಬಿಡ್ಲಿಕ್ಕಾಗುವುದಿಲ್ಲ.
ಯಾಕೆ ಸಿಟ್ಟು ಬಂತು ನಿನಗೆ?
ಬಂದದ್ದಾದ್ರೆ ಹೇಗಾದ್ರೂ ಒಂದು ಸಮಾಧಾನ ಆಗಬಹುದು.
ಹಾ ಹ್ಮ್ ಹ್ಮ್ ಅಲ್ಲ ಆಯ್ತಪ್ಪ, ಯಾಕೆ ಸಿಟ್ಟು ತಂದ್ಕೊಂಡಿದ್ದು?
ತಂದುಕೊಂಡದ್ದಕ್ಕೆ ಸಮಾಧಾನ ಆಗುದಿಲ್ಲ. ಪರಿಸ್ಥಿತಿ ಜಡೆ ಬಿಡಿ ನೀವು.
ಎಂತಾಯ್ತೆ?
ನಾನು ಜಡೆ ಹಿಡ್ಕೊಳ್ಳೋದು ಯಾಕೆ ನೀವು?
ಮತ್ತೆ ಯಾರು ಜಡೆ ಹಿಡಿಲೆ? ಸಖಿಯರ್ ಜಡೆ ಹಿಡಿಬೇಕಾ?
ಬೇಡ, ಹೋಗಿ ಅಲ್ಲಿ ಎಲ್ಲ ಇದ್ದಾರಲ್ಲ ಅಕ್ಕಪಕ್ಕದಲ್ಲಿ. ಅಯ್ಯೋ, ಯಾರ ಜಡೆ ಹಿಡಿಲಿರೋ ತೊಂದರೆ ನಿಮಗುಂಟಾ?
ನಿನಗೆ ಸಿಟ್ಟು ಬರ್ಲಿಕ್ಕ? ನನಗೆ ಜಡೆ ಬರಗಾಲೂ ಇಲ್ಲ.
ಅದು ಅದನ್ನೇ ಹೇಳಿದ್ದು.
ಹ್ಮ್ ಹಾ,
ಅಲ್ಲದೆ ಹೋದ್ರೆ ಏನ್ ಬರುವ ಹೊತ್ತ ಇದು?
ಮತ್ತೆ ರಾತ್ರಿ ಹೊತ್ತೆ ಬರದೆ ಮತ್ತೆ ಯಾವಾಗ ಬರ್ತಾರೆ?
ಎಷ್ಟು ಹೊತ್ತಾಯ್ತು, ರಾತ್ರಿ ಆಗಿ ಎಷ್ಟು ಹೊತ್ತಾಯ್ತು ನೋಡಿ, ಮಧ್ಯರಾತ್ರಿ ಆಯ್ತು ಅಲ್ಲಿ.
ಕೆಲವು ಹೊತ್ತು ಆಯ್ತೆ.
ಹಾ, ಇಷ್ಟು ಹೊತ್ತಿಗೆ ಬರ್ಬೇಕು ಅಂತಿಲ್ವಾ?
ಹೌದಪ್ಪ, ಮನೆಗೆ ಬರದೆ ದಿನ ಆಯ್ತು ಅಂತನಾ?
ಮತ್ತಿನ್ನೇನು?
ನಿನ್ನ ಪುಣ್ಯ, ಮೂರು ದಿನಕ್ಕಾದ್ರೂ ಬಂದಲ್ಲ ನಾನು.
ಹಾ, ಮತ್ತೆ?
ಅಯ್ಯೋ ದೇವ್ರೆ, ನನಗೆ ಎಷ್ಟು ಜನ ಇದ್ದಾರೆ ಹೇಳು?
ಹಾ, ಹದಿನಾರು ಸಾವಿರದ ಎಂಟು.
ಒಬ್ಬೊಬ್ಬರಲ್ಲಿ ಒಂದೊಂದು ದಿನ ಕಳೆದರು.
ಹಾ,
ನಿನ್ನ ಮನೆಗೆ ಬರುವಾಗ ಎಷ್ಟು ದಿನ ಆಗ್ತದೆ?
ಹದಿನಾರು ಸಾವಿರದ ಎಂಟುನೂರು.
ಹೌದಾ?
ಹೌದು.
ಆ ಮಟ್ಟಿ ನಿನ್ನ ಪುಣ್ಯ.
ಪುಣ್ಯ ಅಲ್ಲ, ನೀವು ಕೊಟ್ಟುಕೊಂಡಿದ್ದು ಯಾಕೆ? ನಾನು ಕೇಳಿದೆ ನಿಮ್ಮಲ್ಲಿ ಅಷ್ಟು ಕೊಟ್ಟುಕೊಳ್ಳಿ ಅಂತ.
ಛೇ, ಕಟ್ಕೊಳ್ಳುವುದಕ್ಕೆ ಇಟ್ಕೊಳ್ಳುವುದಕ್ಕೆಲ್ಲ ಹೊಂದಾಣಿಕೆ ಮಾಡಬಾರ್ದೆ.
ಹಾ, ಓಹೋ,
ನನಗೆ ನಿನ್ನ ಮೇಲಿದ್ದಷ್ಟು ಪ್ರೀತಿ ಯಾರ ಮೇಲೂ ಇಲ್ಲ.
ನಾನು
ಬರಬೇಕು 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 ಅಂತಿತ್ತು.
ಹಾ,
ರಾಜಕೀಯ ಕಾರ್ಯ ನಿನ್ನ ಗಂಡ ಮೊದಲಿದ್ದಾಗಿಲ್ಲ ಈಗ. ಹ್ಮ್ ಭಾಳ ಬೆಳೆದ್ಬಿಟ್ಟೆ ನಾನು.
ಏನಾಗಿದೆ? ಹಾ, ಅಂದ್ರೆ ಹಾ,
ಛೇ, ನನ್ನ ನೋಡ್ಲಿಕ್ಕೆ ಎಷ್ಟು ಜನ ಬರ್ತಾರೆ ಗೊತ್ತುಂಟಾ?
ಅದು ಸಾಮಾನ್ಯ.
ಹಾ ಹ್ಮ್
ಇಂದ ಯಾವಾಗ್ಲೂ ಹಾಗೆ ನೋಡಿ, ನಮ್ಮಲ್ಲೆಲ್ಲ ನಿಮ್ಮನ್ನು ಭಗವಂತ ಅಂತ ತಿಳ್ಕೊಂಡವ್ರು ಬಹಳಷ್ಟು ಜನ ಇದ್ದಾರೆ.
ಹ್ಮ್
ಹಾಗಾಗಿ ಯಾರ್ಯಾರು ಯಾಕೆ ಆ ನಾರದ್ರು ಇಲ್ವಾ, ಪ್ರತಿನಿತ್ಯ ಬರುವುದಿಲ್ವಾ?
ಹ್ಮ್ ಹ್ಮ್
ಕೈಲಾಸಕ್ಕೆ ಹೋಗ್ತಾರಂತೆ, ಸತ್ಯಲೋಕಕ್ಕೆ ಹೋಗ್ತಾರಂತೆ, ಆನಂತರ ಇಲ್ಲಿಗೆ ಬರ್ತಾರಂತೆ.
ಹ್ಮ್ ಹ್ಮ್
ಅದ್ರಲ್ಲಿ ಏನು ವಿಶೇಷ ಅಂತ ಬೇಡವಾ?
ಹಾಗಾದ್ರೆ ಸಾಮಾನ್ಯರು ಬಂದ ರೀತಿಯಲ್ಲ ಇವತ್ತು ಬಂದಿದ್ದೇನು ಕತೆ ಗೊತ್ತುಂಟಾ ಪ್ರಿಯೇ?
ತೋರಿಸ್ತಾರೆ. ಹಾ, ಏನು
ತರುಣಿ ಧರ್ಮ ತರುಣಿಗೆ ಧರ್ಮ ರಾಜಸೂಯವನ ತರುಣಿಗೆ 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 ಧರ್ಮಸುತ ರಾಜಸೂಯವನ ರಾಜಸೂಯವನು ವಿರಜಿ ಬಾಡೆ ಕೊರತೀರ್ಪ ಹೋಗಬೇಕಾಗೋ ವಿರಜಿ ಬಾಡೆ ಕರತೀರ್ಪ ಹೋಗಬೇಕಾಗೋ ಹೋಗಬೇಕಾಗೋ. ತರುಣಿಗೆ ಧರ್ಮಸುತ ರಾಜಸೂಯವನು ವಿರಜಿ ಪಡೆ ಕರೆದಿರ್ಪ ಹೋಗಬೇಕಾನೋ ವಿರಜಿ ಪಡೆ ಕರೆದೀರ್ಪ ಹೋಗಬೇಕಾನೋ ಹೋಗಬೇಕಾನೋ. ಆ ವಿರಜಿ ಪಾಡಿ ಕರೆದೀರ್ಪ ಹೋಗಬೇಕಾನು. ಧರಣಿ ಬದಿ ಮಾಗದನ ಸೆರೆಯ ಮನೆಯೊಳಗೆ, ಧರಣಿ ಬದಿ ಮಾಗದನ ಸೆರೆಯ ಮನೆಯೊಳಗೆ ಇರುವ ಭೂಪರ ದೂರು ಬಂದಿಗುದು ನಮಗೆ, ಇರುವ ಭೂಪರ ದೂರು, ಇರುವ ಭೂಪರ ದೂರು ಬಂದಿಗುದು ನಮಗೆ, ಬಂದಿಗುದು ನಮಗೆ, ಬಂದಿಗುದು ನಮಗೆ. ಆ ಆ ಧರಣಿ ಬದಿ ಮಾಗದನ ಸೆರೆಯ ಮನೆಯೊಳಗೆ ಇರುವ ಭೂಪರ ದೂರು ಬಂದಿಗುದು ನಮಗೆ. ಆ.
ಬಾಮ,
ಸ್ವಾಮಿ,
ಸಿಟ್ಟು ಮಾಡ್ಕೊಂಡ್ಯಾ ನೀನು?
ಮತ್ತಿನ್ ಸಿಟ್ಟು ಬರ್ದೇ ಇರ್ತಿತ್ತಾ?
ನೀನು ಸಿಟ್ಟು ಮಾಡಿಕೊಂಡ್ರು ಚಂದ, ನಗಾಡ್ದ್ರಂತೂ ಬಿಡು, ನೋಡ್ಲಿಕ್ಕೆ ಆಗುದಿಲ್ಲ.
ನನಗೆ ಗೊತ್ತುಂಟು. ಹಾ, ನೀವು ಹೇಳುದು ಬೇಡ, ನನಗೆ ಗೊತ್ತುಂಟು ಅದು.
ಅಂದ್ರೆ ನೋಡ್ಲಿಕ್ಕೆ ಆಗುದಿಲ್ಲ ಅಂತನಾ?
ಎಂತದು ನಾನು ಹೇಳಿದ ಹಾಗಲ್ಲ, ನಗಾಡಿದ್ರೆ ಚಂದ ಅಂತ ಅಷ್ಟೇ ಕೇಳ್ಕೊಂಡಿದ್ದು ನಾವು.
ನಾ ಹೇಳಿದ್
ನಿಮ್
ನಾನು ಹೇಳಿದ್ದೆ ನೋಡ್ಲಿಕ್ಕೆ ಆಗುದಿಲ್ಲ ಅಂದೆ.
ಎತ್ತರ ವಹಿಸ್ಬೇಕು, ನಿಮ್ಮದೆಲ್ಲ ಒಳಸುತ್ತಿನ ಮಾತು ಬಹಳ ಇರ್ತದೆ.
ಇಲ್ಲಮ್ಮ, ಎಷ್ಟೇ ಒಳ ಸುತ್ತಿರ್ಲಿ ತುದಿಯಲ್ಲಿ ಗಂಟು ಹಾಕೋದು ನೀನೇ ಆಯ್ತಾ?
ಹಾ ಹಾ, ಗೊತ್ತಾಯ್ತು.
ಬಾಮ, ನನ್ನನ್ನು ನೋಡ್ಲಿಕ್ಕೆ ನೂರಾರು ಜನ ಬರುವುದು, ಸಮಸ್ಯೆಯನ್ನು ಹೇಳಿಕೊಳ್ಳುವುದು, ಹಾಗೆ ಎಲ್ಲರೂ ಬಂದಂತಲ್ಲ.
ಓ, ಅದ್ರಲ್ಲಿ ಏನು ವಿಶೇಷ? ಹಾ ಹ್ಮ್ ಹ್ಮ್ ಏನು?
ಇಂದು ಒಂದು ವಿಶೇಷ ನಡೆಯಿತು. ನಾನು ಸಭೆಯಲ್ಲಿ ಆಸ್ತಿನದಲ್ಲಿ ಕುಳಿತಿರುವಾಗ
ಹಾ
ಧರ್ಮರಾಜನ ಜನ ಒಬ್ರು ಬಂದರು, ಇಂದ್ರಸೇನ ಎಂಬುದಾಗಿ.
ಹಾ ಓ ಸರಿ,
ಬಂದಿದ್ದಷ್ಟೆಲ್ಲ ವಿಚಾರವನ್ನು ಹೇಳಿದ.
ಏನಂತೆ?
ತಂದೆಯ ಮೋಕ್ಷಕ್ಕೆ ಬೇಕಾಗಿ ರಾಜಸೂಯಾಧ್ವರ ಮಾಡ್ತಾರಂತೆ, ಅದರ ಬಗ್ಗಾಗಿ ಕೃಷ್ಣ ನೀನು ಬರಬೇಕೆಂಬುದಾಗಿ ಧರ್ಮರಾಯ ಹೇಳಿದ್ದಾನಂತೆ ಇಂದ್ರಸೇನ ಹೇಳಿದ.
ಹಾ ಓಹೋ ಹಾ
ನಾ ಆಯ್ತು ಅಂತ ಹೇಳಿದೆ.
ಬಂದೆ
ಎಲ್ಲೋದೆ? ಏ ಏ ಏ ಬಾರೆ,
ಬಂದೆ.
ಮೊದಲೇ ತಡ ಆಯ್ತು, ಮತ್ತೆ ಒಳಗೆ ಯಾಕೆ ಹೋಗ್ತೀನಿ ನೀನು?
ಇದು ಹೇಗುಂಟು ಸೀರೆ?
ಒಳ್ಳೇದುಂಟು, ಆ ಸೀರಿಂದಲೇ ನೀನು ಚಂದ,
ಇಷ್ಟ ಆಭರಣ ಅಲ್ವಾ? ಆಭರಣ
ಆಭರಣ ಹೆಚ್ಚು ನಿನಗೆ.
ನಮ್ಮ ಅಪ್ಪನ ಮನೆದು, ನಿಮ್ಮ ಮನೆದ ಹೆಚ್ಚು ಅಂತ ಹೇಳುವುದೇನು?
ಏ ಹಾಗಲ್ವೇ, ಆಭರಣ ನಿನಗೆ ಬೇಕಾ?
ಹಾ, ನನಗೆ ಬೇಡ.
ಕೃಷ್ಣನಿಗೆ ಭಾಮೆಯೇ ಒಂದು ಆಭರಣ.
ಹೌದಲ್ಲ? ಹಾಗಾದ್ರೆ
ಮತ್ತು ನಿನಗೆ ನೀನು ನೀನು ಚಂದ ಒಳಗೆ ಯಾಕೆ ಹೋಗುದು?
ಇನ್ನೊಂದು ನಾಲ್ಕು ತೆಗೆದುಕೊಳ್ತೇನೆ.
ಯಾಕೆ
ರಾಜಸೂಯಾದ್ವರಕ್ಕೆ ಹೋಗ್ಬೇಕಲ್ಲ, ಒಂದ್ ನಾಲ್ಕು ತೆಗೆದುಕೊಳ್ತೇನೆ, ಅಲ್ಲೆಲ್ಲ ಬೇಕಾಗ್ತದೆ ಮತ್ತೆ.
ಸೀರೆ ಉಟ್ಕೊಂಡು ಬರುದಾ? ಸುಮ್ಮನಿರೇ, ಯಾವ ಸೀರೆ ಉಟ್ರು ನಿನ್ನ ಗುಣ ಬದಲಾಗ್ತದ?
ಹಾ, ಅಂದ್ರೆ ಏನ್ ನೀವು ಹೇಳುದು? ಅಂದ್ರೆ ಹೆಗ್ಗುಣ ಅಂತಲ್ವಾ?
ಅಲ್ಲ, ಎಂಥದ್ದು ಬೇಕೋ ತಿಳ್ಕೊ ನೀನು.
ಹಾ, ನನ್ನ ನೀವು ಹೇಳುದು ಬೇಡ.
ಬಟ್ಟೆಯಿಂದಲ್ಲ ಗುಣ ಬದಲಾಗ್ತದೆ ಅಂತಾದ್ರೆ ಭಾಮೆಯೇ ನೀನು ಹೀಗಿರುವುದಿಲ್ವಾಗಿತ್ತು.
ಹಾ, ನಾನು ಚಿನ್ನ ಬಟ್ ಬಟ್ಟೆಯಿಂದಲ್ಲ ಹಾಗೆ.
ಹಾ, ನೀ ಹೇಗೆ ಉಟ್ಕೊಂಡು ಚಂದವೇ, ಯಾವ್ದು ಉಟ್ಕೊಂಡು ಚಂದ, ಮತ್ತೆ ಸೀರೆ ಯಾಕೆ?
ಹಾ, ನೋಡಿ ಮನೆ ನೋಡಿ. ಹೌದು, ಅದು ಬೇಕಲ್ಲ ಅಲ್ಲಿಗೆ, ಮತ್ತೆ ಅಲ್ಲಿಗಾದ್ರೂ ಬೇಕಲ್ಲ ರಾಜಸೂಯಾದ್ವರದಲ್ಲಿ.
ಎಲ್ಲಿಗೆ ನಿನ್ನ ಕರೆದಿದ್ಯಾರು ಅಲ್ಲಿ?
ಹಾ
ಕೃಷ್ಣ ಬರಬೇಕೆಂಬುದಾಗಿ ಧರ್ಮರಾಯ ಹೇಳಿದ್ದು ಬಿಟ್ರೆ ಬಾನೆ ಕೂತ್ಕೊಂಡು ಬರಬೇಕು ಹೇಳಿಲ್ಲ ಅವನು.
ಹಾ ಸ್ವಾಮಿ, ಯಾವುದಾದ್ರೊಂದು ಹೇಳಕ್ಕೆ ಬಂದ್ರೆ, ಕರೆ ಬಂದ್ರೆ ಹೆಂಡತಿಗೆ ಬರುವುದಿಲ್ಲ, ಬರುವುದು ಗಂಡನಿಗೆ.
ಹಾ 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 ಹಾ
ಇವರು ಮತ್ತು ಮನೆಯವರು ಅಂತ ಹಾಕಿರ್ತಾರೆ.
ಹಾ
ಗಂಡನಿಗೆ ಬಂದಾಯ್ತು, ಮತ್ತೆ ಹೆಂಡತಿಗೆ ಪ್ರತ್ಯೇಕವಾಗಿ ಕೊಡಬೇಕು ಅಂತಿಲ್ಲ. ನಾ ಬರ್ತೇನೆ, ನಡೀರಿ ಹೋಗುವ.
ಹಾಗಿದ್ರೆ ರುಕ್ಮಿಣಿ ಜಾಂಬವತಿ ಎಲ್ಲ ಕೂಡ್ಕೊಂಡೇ ಹೋಗುವ.
ಯಾರು?
ಅಲ್ಲ, ಮನೆಯವರವರೆಲ್ಲ ಹೌದಲ್ಲ?
ಅಲ್ಲ, ಮನೆಯವರು ಅಂತ ಹೇಳಿಲ್ಲ ಅಲ್ವಾ ಇದು? ಇದು ನೋಡಿ ನೋಡಿ, ಮನೆಯವರು ಅಂತ ಹೇಳಿ ಅವರೆಲ್ಲ ಕರ್ಕೊಂಡು ಹೋಗ್ಬೇಕು.
ಹಾ, ಅಲ್ಲ, ನೀ ತಿಳ್ಕೊಂಡಾಗೆ ಹಾಗಿದ್ರೆ ಅವರೆಲ್ಲ ಕೂಡ್ಕೊಂಡು ಹೋಗ್ಬೇಕು ಅಂತ ಹಾಗೆ ಇಲ್ಲ.
ಹಾ, ಅಲ್ಲ, ನಾನು ಅಡಿಕೆಗೆ ಹೇಳಿದ್ದು, ಈಗ ನಿಮಗೂ ಬಂತಲ್ಲ, ನಿಮ್ಮ ಇಷ್ಟದ ಮಾಡಿದೆ ನಾನಲ್ವಾ?
ನನಗೆ ಬಂದಿದ್ದು ಹೌದು, ಇಷ್ಟದ ಮಾಡಿದ್ದು ನೀನು ಹೌದು, ಆದರೆ ನೀನು ಬರಬೇಕು ಅಂತ ಹೇಳಲಿಲ್ಲ ನೋಡು.
ಹಾ, ಮತ್ ನಾ ಬರ್ತೇನೆ, ಹೋಗುವ. ಹಾ ಹಾ
ಕೆಲವು ಕೆಲವೊಮ್ಮೆ ಗಂಡಸರಿಗೆ ಮಾತ್ರ ಆಹ್ವಾನ ಇರ್ತದೆ.
ಹೌದು.
ಅಲ್ಲಿ ಹೆಂಡತಿ ಕರ್ಕೊಂಡು ಹೋದ್ರೆ, ಹಾಯ್ ನಿಮ್ಮನ್ನು ಒಬ್ಬರೇ ಕರೆದಿದ್ದು, ನೀವು ಯಾಕೆ ಸಕುಟುಂಬ ಸಮೇತ ಬಂದುಬಿಟ್ರಿ ಕೇಳಿದ್ರೆ ಅವಮಾನ ಯಾರಿಗೆ ಹೇಳು?
ನಿಮಗೆ
ನಿನಗಿಲ್ವಾ ಮಾನವೇ ಇಲ್ವಾ?
ಅಲ್ಲ, ಅದು ಗಂಡನಿಗೆ ಸಲ್ಲುವುದಲ್ವ?
ಹೋ, ಎಲ್ಲ ಗಂಡನಿಗೆ.
ಹೌದು.
ಅದು ತೊಂದರೆ ಇಲ್ಲ, ಒಟ್ಟಿಗಿದ್ರೆ ನಿನಗೂ ಹೋಗ್ತದೆ, ನಂದು ಹೋಗ್ತದೆ.
ಹಾ ಹಾಗೆ.
ಮತ್ತೆ ನಿಮಗೆ ಅನುಕೂಲ ಇದ್ದರೆ
ಹ್ಮ್ ಹ್ಮ್
ನಿಮಗೆ ಕರೀಬೇಕು ಅಂತಿಲ್ಲ.
ಇಲ್ಲ.
ಕೇರಿಯ ಕೊನೆಯ ಮನೆಗೆ ಆಮಂತ್ರಣ ಬಂದರೂ ನೀವೆಲ್ಲ ಬರ್ತೀರಿ. ವಿಶಾಲಾಕ್ಷಿ, ಓ ಕಾಮಾಕ್ಷಿ ಆಭರಣ ಇತ್ತ
ಹಾ,
ಹಾಗೇ ಕೇಳ್ಕೊಂಡು ಹೋಗುದು ನೀವು.
ಅದು ತವರು ಮನೆ ಕಡೆಯಿಂದ ಬಂದ್ರೆ ಹಾಗೆ, ನಮಗೇನ್ ಬೇಕು ಅಂತಿಲ್ಲ.
ಅದೇ ರೀತಿಯಾಗಿ ಎಲ್ಲಿಯಾದರೂ ಹೋಗ್ಲಿಕ್ಕೆ ಮನಸ್ಸಿಲ್ವ ನಿಮಗೆ, ನಿಮ್ಮನ್ನೇ ಭೇಟಿಯಾಗಿ ಆಮಂತ್ರಿಸಿದ್ರೂ ನೀವು ಬರುವುದಿಲ್ಲ.
ಹಾ ಹ್ಮ್ ಅವ್ರು ಕರೆದ್ರೆ ಸರಿ ಇರುವುದಿಲ್ಲ. ನಮಗ್ ಹೋಗ್ಲಿಕ್ಕೆ ಮನಸ್ಸಿಲ್ಲ ಅಂದ್ರೆ ಕರೆಯೋ ರೀತಿಯಲ್ಲಿ ಕರಿಬೇಕು.
ಸುಮ್ಮನೆ ಇರ್ತೀಯ ನೀನು? ನಿಮ್ಮ ಹೆಂಗಸ್ರ ಮನಸ್ಸು ಅರಿಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದಿರಲಿ, ನಾನು ಹೋಗುವುದು ರಾಜಸೂಯಾದ್ವರಕ್ಕಲ್ಲ, ಅದನ್ನು ರೂಪುರೇಷೆಯನ್ನು ನಿರ್ಮಿಸುವುದಕ್ಕಾಗಿ, ನಿರ್ಣಯಿಸುವುದಕ್ಕಿನ್ನು ದಿನವೇ ನಿರ್ ನಿರ್ದಿಷ್ಟ ಆಗಲಿಲ್ಲ.
ಮತ್ತೆ ಒಂದು ಹೌದೇ?
ಹಾಗೊಮ್ಮೆ ದಿನ ಆದಾಗ ನಿನ್ನ ಕರ್ಕೊಂಡು ಹೋಗ್ತೇನೆ, ಆಯ್ತಾ?
ಹಾ ಹ್ಮ್ ಮತ್ ಬಿಟ್ಟು ಹೋಗ್ಲಿಕ್ಕಿಲ್ಲ.
ಹೀಗೆ ಅವನನ್ನು ಆ ಕಡೆ ಕಳಿಸಿದ ಮೇಲೆ ಮತ್ತೊಬ್ಬ ಬಂದ.
ಹಾ ಮತ್ತೆ ಬಂದ್ರ?
ಮಾಗಧನ ಸೆರೆಮನೆಯಲ್ಲಿರುವಂಥ ಅರಸನಂತೆ ಆತ.
ಓ, ಯಾರು?
ಮಾಗಧನ ಸೆರೆಮನೆಯಲ್ಲಿರುವಂಥ ಅರಸ ಬಂದು ಕೇಳಿಕೊಂಡ, ನಾವು ಎಂಬತ್ತೇಳು ಮಂದಿ ಇದ್ದೇವೆ, ನಮ್ಮನ್ನ ಸೋಲಿಸಿ.
ಹಾ ಹಾ ಏನಂತ? ಸರಿ, ಎಂಬತ್ತೆಂಟನೇದೊಂದು ಬೇಕು ಅಂತ ಬಂದೆ ನೆನಪ.
ಅದೇ ಹೇಳಿದ್ರೆ ನಿನ್ ಕಳಿಸುದಿಲ್ಲ ನಾನು.
ಹಾ ಹಾ
ಆಮೇಲೆ ನಿನ್ನ ಒಬ್ಬನ ಹತ್ರ ಮಾತಾಡೋ ನಾಲಿಗೆ ಅಲ್ಲ ಇದು, ನೀ ಹಿಂದಿನಿಂದ ಮಾತಾಡೋ ಉತ್ತರ ಕೊಡೋ ನಾಲಿಗೆ ಇದು.
ವಾ, ಗೊತ್ತಾಯ್ತು.
ಹಾ, ಇನ್ನು ಮುಂದಿನಿಂದ ಹೇಳಿದ್ರೆ ಬಿಡ್ತೇನೆ ನಾನು.
ಓ, ಗೊತ್ತಾಯ್ತು, ಅದು ಗೊತ್ತಾಯ್ತು. ನನ್ನನ್ನು ಕಳಿಸ್ತೀರಾ?
ಆಮೇಲೆ ಹೇಳಿದ, ನಮ್ಮನ್ನ ಹೊರಗೆ ಕರ್ಕೊಂಡು ಬರಬೇಕು ನೀನು, ಮಾಗಧನ ಸೆರೆಯಿಂದ ಬಿಡಿಸಬೇಕು ಅಂತ ಕೇಳಿಕೊಂಡ.
ಹಾ ಹ್ಮ್ ಹಾ ಹಾ ಹಾ
ಹೆದರಬೇಡಿ, ನಿಮ್ಮನ್ನು ಸೆರೆಯಿಂದ ಬಿಡಿಸ್ತೇನೆ ನಾನು.
ಹಾ.
ಎಂಟು ದಿನದ ಒಳಗಾಗಿ ಮಾಗಧನನ್ನು ಕೊಂದು ನಿಮ್ಮ ಸೆರೆ ಬಿಡಿಸ್ತೇನೆ ಅಂತ ಆಶ್ವಾಸನೆ ಕೊಟ್ಬಿಟ್ಟೆ. ಹೇಗೆ?